Hi friends, Putani Kalarava Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂತ ಅನ್ಕೋತೀನಿ. ಹಾಗೆ ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಹೇಗಿದೆ ದಸರಾ ಲೈಟಿಂಗ್ಸ್? ದಸರಾ ಅಂದ ತಕ್ಷಣ ನಮಗೆ ಮೊದಲು ನೆನಪಾಗೋದೇ ನಮ್ಮ ಮೈಸೂರು. ಆದರೆ ನಾನು ಅದೇ ರೀತಿ ದಸರಾ ಹಬ್ಬನ ನಾನಾ ಕಡೆ ಆಚರಣೆ ಮಾಡೋದು ನೋಡಿದ್ದೀನಿ. ಯಾವ್ಯಾವ ಅಂದರೆ ಚಿತ್ರದುರ್ಗ, ಮಡಿಕೇರಿ, ಮಂಗಳೂರು, ಹೀಗೆ ತುಂಬ ಕಡೆ ದಸರಾ ಆಚರಣೆ ಮಾಡ್ತಾರೆ. ಇದೇ ರೀತಿ ನಮ್ಮ ಶ್ರೀರಂಗಪಟ್ಟಣದಲ್ಲೂ ಕೂಡ ಸಹ ದಸರಾ ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಆ ಹಬ್ಬದ ಒಂದು ಸಣ್ಣ ಕಿರುನೋಟ ನಿಮ್ಮ ಮುಂದೆ ಇಡೋ ಪ್ರಯತ್ನ ಮಾಡಿದ್ದೀನಿ. ನೋಡಿ, ದಸರಾ ಲೈಟಿಂಗ್ಸು ಇದು ಶ್ರೀರಂಗಪಟ್ಟಣದ್ದು ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ತುಂಬಾ ಚೆನ್ನಾಗಿ ಮಾಡಿದರು. ಶ್ರೀರಂಗಪಟ್ಟಣ ಅಂದ ತಕ್ಷಣ ನಮಗೆ ನೆನಪಾಗೋದೇ ಪ್ರಸಿದ್ಧಿಯಾದ ದೇವಸ್ಥಾನಗಳು. ಇಲ್ಲೂ ಕೂಡ ಚಾ ತಾಯಿ ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ಸೊ ಒಂಬತ್ತು ದಿನ ಒಂಬತ್ತು ರೀತಿ ಅಲಂಕಾರ ಮಾಡಿ ದೇವಿನ ಆರಾಧಿಸ್ತಾರೆ. ಅದೇ ರೀತಿ ನಿಮಿಷಾಂಬ ದೇವಸ್ಥಾನದಲ್ಲೂ ಕೂಡ ಪೂಜೆ ನಡೆಯುತ್ತೆ, ಮತ್ತು ಲಕ್ಷ್ಮೀದೇವಿ ದೇವಸ್ಥಾನದಲ್ಲೂ ಕೂಡ ಪೂಜೆ ನಡೆಯುತ್ತೆ, ಆಮೇಲೆ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ಪೂಜೆ ನಡೆಯುತ್ತೆ. ನೋಡಿ, ನಾನು ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಹೇಗೆ ಪೂಜೆ ಮಾಡಿದರು ಅಂತ ತೋರಿಸ್ತೀನಿ. ಇದು ಚಾಮುಂಡೇಶ್ವರಿ ದೇವಸ್ಥಾನ. ಇಲ್ಲೂ ಕೂಡ ಒಂಬತ್ತು ದಿನ ಒಂಬತ್ತು ರೀತಿ ದೇವಿನ ವಿವಿಧ ರೀತಿಯಲ್ಲಿ ಅಲಂಕಾರ ಮಾಡ್ತಾರೆ. ಅದಾದಮೇಲೆ ಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೂ ಕೂಡ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದರು ದೇವಿಗೆ. ಇಲ್ಲೂ ಲಕ್ಷ್ಮೀ ದೇವಿನ ಒಂಬತ್ತು ದಿನ ಆರಾಧನೆ ಮಾಡ್ತಾರೆ. ಅದೇ ರೀತಿ ನಿಮಿಷಾಂಬ ದೇವಸ್ಥಾನದಲ್ಲೂ ಕೂಡ ಆರಾಧನೆ ಮಾಡ್ತಾರೆ. ಬಟ್ ಅಲ್ಲಿ ಫೋಟೋ ವಿಡಿಯೋ ಅಲೋ ಇಲ್ಲ, ಹಾಗಾಗಿ ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಹಾಗೆಯೇ ಡೈಲಿ ಈವ್ನಿಂಗ್ ಕಲ್ಚರಲ್ ಈವೆಂಟ್ಸ್ ಕೂಡ ಅರೇಂಜ್ ಮಾಡಿದರು. ಸೊ ಆ ಕಲ್ಚರಲ್ ಪ್ರೋಗ್ರಾಮ್ ಕೊಡೋಕ್ಕೆ ಯಾರೆಲ್ಲ ಬಂದಿದ್ರು ಅಂತ ಹಾಗೆ ನೋಡ್ಕೊಬನ್ನಿ. ಇವರೆಲ್ಲ ಕೂಡ ನಿಮಗೆ ಚಿರಪರಿಚಿತ ಅಂತಲೇ ಅನಿಸುತ್ತೆ. ನೋಡಿ ಯಾರೆಲ್ಲ ಬಂದಿದ್ರು ಅಂತ ಎಲ್ಲರೂ ಕೂಡ ಗೊತ್ತಿರೋರೆ, ಯಾರೂ ಹೊಸಬ್ರೇನಿಲ್ಲ. ಸೊ ಇವರು ಅನನ್ಯ ಭಟ್ ಅವರು. ಅನನ್ಯ ಭಟ್ ಅವ್ರಿಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಎಲ್ರಿಗೂ ಕೂಡ ಗೊತ್ತು, ತುಂಬಾ ಚಿರಪರಿಚಿತ ಅಂತಲೇ ಹೇಳ್ಬೋದು. ಕೆ ಜಿ ಎಫ್ ಟೂಲಿ ಅವ್ರ ಹಾಡು ಹೇಳಿರೋದು ನೋಡಿದರೆ ಎಲ್ರಿಗೂ ಕೂಡ ಅವರು ಚಿರಪರಿಚಿತ ಹಾಗೇ ಇರ್ತಾರೆ. ಸೊ ಅವ್ರ ಸಾಂಗ್ ಅಂತೂ ತುಂಬಾ ಚೆನ್ನಾಗಿ ಹಾಡಿದರು, ಎಲ್ಲರೂ ಕೂಡ ತುಂಬ ಎಂಜಾಯ್ ಮಾಡಿದ್ವಿ. ಇವ್ರದ್ದಾದಮೇಲೆ ನೆಕ್ಸ್ಟ್ ಬಂದವರೇ ನವೀನ್ ಸಜ್ಜು ಅವರು. ಇವರು ಮೊದಲನೇ ಹಾಡಿಗೆ ಅವಾರ್ಡ್ ತೊಗೊಂಡಿರೋರು, ಲೂಸಿಯಾ ಫಿಲ್ಮಲ್ಲಿ ಹಾಡಿ ಅವಾರ್ಡ್ ತೊಗೊಂಡಿರೋರು ಇವರು. ನೋಡಿ ಹೇಗೆ ಹಾಡ್ತಾರೆ ಅಂತ ಹಾಗೆ ಸುಮ್ಮನೆ ಸಿಂಪಲ್ಲಾಗಿ ನೋಡ್ಕೊಬನ್ನಿ. ನೆಕ್ಸ್ಟು ಇದಾದಮೇಲೆ ಕಲ್ಚರಲ್ ಇವೆಂಟ್ ಅಲ್ಲದೇ ಎಕ್ಸಿಬಿಷನ್ ಕೂಡ ಅರೇಂಜ್ ಮಾಡಿದರು. ಇದ್ರ ಜೊತೆಗೆ ಸಿರಿಧಾನ್ಯಗಳ್ದು, ಕೃಷಿ ಮೇಳ, ನೀರಾವರಿದು, ಮತ್ತು ಪ್ಯೂರ್ ಕೊಬ್ಬರಿ ಎಣ್ಣೆ ಕೂಡ ಅಲ್ಲಿ ತಯಾರು ಮಾಡ್ತಿದ್ರು. ಅಲ್ಲಿ ಕೊಬ್ಬರಿ ಕೂಡ ತೊಗೊಂಡು ರೆಡಿ ಮಾಡಿಕೊಡ್ತೀವಿ ಅಂತ ಕೂಡ ಹೇಳ್ತಾ ಇದ್ರು. ನೋಡಿ ಯಾವುದೆಲ್ಲ ಇದು ಇದು ವೆಜಿಟೇಬಲ್ಸಲ್ಲಿ ಮಾಡಿರೋದು. ವೆಜಿಟೇಬಲ್ಸಲ್ಲಿ ಕಲಾಕೃತಿಗಳು ಮಾಡಿದ್ದಾರೆ. ಎಂಥ ದಿಗ್ಗಜರನ್ನೆಲ್ಲ ರೆಡಿ ಮಾಡಿದ್ದಾರೆ ನೋಡಿ ವೆಜಿಟೇಬಲ್ಸಲ್ಲಿ. ಇದಾದಮೇಲೆ ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡ್ತಾಯಿದ್ರು ಡ್ಯಾನ್ಸ್ನ. ಅವ್ರದ್ದು ಒಂದು ವಿಡಿಯೋ ಹಾಕಿದ್ದೀನಿ, ಹಾಗೆ ನೋಡ್ಕೊಬನ್ನಿ. ಮಕ್ಕಳೆಲ್ಲ ತುಂಬಾ ಎಂಜಾಯ್ ಮಾಡಿದರು. ಇದಾದಮೇಲೆ ಕಿಕ್ಕೇರಿ ಕೃಷ್ಣಮೂರ್ತಿ ಅವ್ರು ಬಂದಿದ್ದರು. ಅವ್ರ ಜೊತೆ jury member Sa Re Ga Ma Pa jury member Shashikala madam ಕೂಡ ಬಂದಿದ್ದರು. ಅವರು ತುಂಬ ಚೆನ್ನಾಗಿ ಹಾಡು ಹೇಳಿದರು. ಇದಾದಮೇಲೆ ಜಸ್ಕರನ್ ಸಿಂಗ್ ಅವ್ರು ಬಂದಿದ್ದರು. ಸೊ ಅವ್ರು ತುಂಬಾ ಚೆನ್ನಾಗಿ ಹೇಳಿದರು. ಲೈವ್ ಪ್ರೋಗ್ರಾಮ್ ಕೇಳಬೇಕು, ಅವ್ರ ವಾಯ್ಸು ಎಷ್ಟು ಚೆನ್ನಾಗಿ ಕೇಳಿಸುತ್ತೆ ಅಂತ. ಇವರಾದಮೇಲೆ ರಾಜೇಶ್ ಕೃಷ್ಣನ್ ಸರು, ಇವರು ಫಸ್ಟ್ ಡೇನೇ ಬಂದಿದ್ದರು. ಸೊ ನಮಗೆ ತುಂಬಾ ಎಂಟರ್ಟೈನ್ ಮಾಡಿದರು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಇವರಾದಮೇಲೆ ದಿವ್ಯಾ ರಾಮಚಂದ್ರನ್ ಅಂತ ಅವರಂತೂ ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡಿದರು. ಒಬ್ರೂ ಕೂರಕ್ಕೆ ಕೂರ್ಲಿಕ್ಕೆ ಬಿಡಲಿಲ್ಲ. ಲೈವ್ ಬ್ಯಾಂಡ್ ಅಂತಲೇ ಹೇಳ್ಬೋದು. ಸಖತ್ ಚೆನ್ನಾಗಿತ್ತು ಅವ್ರ ಪ್ರೋಗ್ರಾಮ್ ಅಂತೂ. ನಾವೆಲ್ಲ ಸಖತ್ ಎಂಜಾಯ್ ಮಾಡಿದ್ವಿ. ನೆಕ್ಸ್ಟ್ ಬಂದವರೇ ರವಿ ಬಸ್ರೂರವರು. ಇವ್ರ ಎಂಟ್ರಿ ಮಾತ್ರ ತುಂಬಾ ಗ್ರ್ಯಾಂಡಾಗಿತ್ತು. ಸಲಾರ್ ಮತ್ತು ಕೆ ಜಿ ಎಫ್ಗೆ ಮ್ಯೂಸಿಕ್ ಮಾಡಿರೋರು ಅಂತ ಹೇಳ್ತಾಯಿದ್ರು. ಎಷ್ಟೋ ಜನಕ್ಕೆ ಮ್ಯೂಸಿಕ್ ಇಷ್ಟ ಆಗುತ್ತೆ, ಬಟ್ ಅದ್ರ ಹಿಂದೆ ಇರೋ ವ್ಯಕ್ತಿತ್ವ ಯಾರ್ದು ಅಂತ ಗೊತ್ತಾಗಲ್ಲ. ಇದ್ರ ಮೂಲಕ ನಮಗೂ ಕೂಡ ಗೊತ್ತಾಯಿತು ಇವ್ರದ್ದು ಇಷ್ಟು ದೊಡ್ಡ ವ್ಯಕ್ತಿತ್ವ ಇದೆ ಅಂತ. ಸೊ ತುಂಬ ಚೆನ್ನಾಗಿತ್ತು ಅವ್ರ ಎಂಟ್ರಿ ಮಾತ್ರ ಮಸ್ತಾಗಿತ್ತು. ಯಾರ ಎಂಟ್ರಿನೂ ಇಷ್ಟು ಗ್ರ್ಯಾಂಡಾಗಿರಲಿಲ್ಲ, ಅಷ್ಟು ಗ್ರ್ಯಾಂಡ್ ಎಂಟ್ರಿ ಕೊಟ್ಟರು. ಮತ್ತು ಇವರಾದಮೇಲೆ ಐಶ್ವರ್ಯ ರಂಗರಾಜನ್ ಅವರು ಬಂದರು. ಇವ್ರದಂತೂ ಡಬಲ್ ವಾಯ್ಸ್ ಅಂತಲೇ ಹೇಳ್ಬೋದು. ಏನು ವಾಯ್ಸ್ ಇದೆ ಗೊತ್ತಾ ಇವ್ರದ್ದು. ಒಂದು ಮೆಲೋಡಿ ಆದರೆ ಇನ್ನೊಂದು ವೈಲೆಂಟ್ ವಾಯ್ಸು ಬರುತ್ತೆ. ಸ್ಟ್ರಾಂಗ್ ಇದೆ ವಾಯ್ಸು, ತುಂಬಾ ಚೆನ್ನಾಗಿ ಬರ್ತಾಯಿತ್ತು ಇವ್ರ ವಾಯ್ಸು. ಲೈವಲ್ಲಿ ಕೇಳಲಿಕ್ಕೆ ಡಬಲ್ ವಾಯ್ಸ್ ಅಂತಲೇ ಡಬಲ್ ವಾಯ್ಸ್ ಥರನೇ ಕೇಳಿಸ್ತಾ ಇತ್ತು.
ಇವರೇ ಹಾಡಿರೋ ಸುಮಾರು ಹಾಡುಗಳನ್ನ ಈ ಸ್ಟೇಜ್ ಮೇಲೆ ನಮಗೋಸ್ಕರ ಹಾಡಿದರು. ತುಂಬಾ ಚೆನ್ನಾಗಿ ಹಾಡಿದರು ಎಲ್ಲ ಸಾಂಗ್ ಕೂಡ. ಇವರಾದಮೇಲೆ ನೆಕ್ಸ್ಟ್ ಬಂದವರೇ ಸಂಜಿತ್ ಹೆಗ್ಡೆ ಅವರು. ಅವರು ಮಾಯಾವಿ ಸಾಂಗ್ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ. ಈ ಸಾಂಗ್ ಆದಮೇಲೆ ಅವ್ರು ಮಾಯಾವಿ ಸಾಂಗ್ನ ರೀಕ್ರಿಯೇಟ್ ಮಾಡಿದರು ಸ್ಟೇಜ್ ಮೇಲೆ. ಹೀಗೆ ಕಂಟಿನ್ಯೂಸ್ ಆಗಿ ತ್ರೀ ಡೇಸ್ ಕೂಡ ಕಲ್ಚರಲ್ ಪ್ರೋಗ್ರಾಮು ಶ್ರೀರಂಗಪಟ್ಟಣದಲ್ಲಿ ನಡೀತಾನೇ ಇತ್ತು. ಸೊ ಇದೆಲ್ಲ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thanks for watching.